ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅರಮನೆ ಪಾರಂಪರಿಕ ಕಟ್ಟಡಗಳ ರೀತಿ ಫೌಂಟೇನ್ ಕೂಡ ಒಂದು. ಆ ಫೌಂಟೇನ್ಗಳು ಎಲ್ಲೆಲ್ಲಿ ಇದೆ, ಅದರ ಪರಿಸ್ಥಿತಿ ಹೇಗಿದೆ ನಾನು ತೋರಿಸ್ತೀನಿ. ಈಗ ನಾನಿರುವಂಥದ್ದು ಮೈಸೂರಿನ ಶ್ರೀಕಂಠೇಶ್ವರ ವೃತ್ತ ಹಾಗೂ RTO ವೃತ್ತ ಅಂತ ಕರೆಸ್ಕೊಳ್ಳುವಂತಹ RTO ವೃತ್ತದ ಬಳಿ ಇರುವಂತಹ ಈ ಒಂದು ಫೌಂಟೇನ್ನ ಬಳಿ ಇದ್ದೇನೆ. ಈ ಒಂದು ಫೌಂಟೇನ್ ಯಾವ ರೀತಿ ಇದೆ ಅನ್ನುವಂತ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಮುಂದಾಗ್ತಿದ್ದೇನೆ. ಈ ಫೌಂಟೇನ್ನ ಒಳಭಾಗದಲ್ಲಿ ಸಂಪೂರ್ಣವಾಗಿ ಗಿಡ ಗಂಟಿಗಳು ಬೆಳೆದುಕೊಂಡು ಸಂಪೂರ್ಣವಾಗಿ ಹಾಳಾಗುವಂತ ಪರಿಸ್ಥಿತಿಯಲ್ಲಿ ಈ ಫೌಂಟೇನ್ ಇರುವಂತದ್ದು. ಮೈಸೂರು ನಗರದ ಅಂದವನ್ನು ಹೆಚ್ಚಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮೈಸೂರಿನ ಮಹಾರಾಜರು ನಗರದ ಹಲವೆಡೆ ಈ ರೀತಿಯಾದ ಫೌಂಟೇನ್ ಗಳನ್ನ ನಿರ್ಮಾಣ ಮಾಡಿದ್ರು. ಆದ್ರೆ ನಿಜಕ್ಕೂ ಸಹ ಈ ಒಂದು ಫೌಂಟೇನ್ಗಳ ದುಸ್ಥಿತಿ ಹೇಗಿದೆ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಈ ಫೌಂಟೇನ್ ಸಂಪೂರ್ಣವಾಗಿ ಹಾಳಾಗುವಂತ ಎಲ್ಲ ಸಾಧ್ಯತೆಗಳು ಇರುವಂತದ್ದು. ಈ ಒಂದು ವೃತ್ತದ ಸಂದರ್ಭದಲ್ಲಿ ಕೆಲವೊಂದಷ್ಟು ವಾಹನಗಳು ಅಪಘಾತ ಮಾಡಿ ಡ್ಯಾಮೇಜ್ ಆದಂತ ಪ್ರಕರಣಗಳು ಇರುವಂತದ್ದು. ಜೊತೆಗೆ ಈ ಸಂಪೂರ್ಣವಾಗಿ ಫೌಂಟೇನ್ನ ಒಳಭಾಗದಲ್ಲಿ ಮಣ್ಣಿನಿಂದ ಕೂಡಿರುವಂತದ್ದು, ಎಲ್ಲವೂ ಸಂಪೂರ್ಣವಾಗಿ ಮುಚ್ಚಿ ಹೋಗುವಂತ ಕೆಲಸಕ್ಕೆ ಮುಂದಾಗ್ತಿರುವಂತದ್ದು. ಯಾವುದೇ ಬಣ್ಣವನ್ನ ಬಳಿಯಲಿಕ್ಕೆ ಸಹ ಏನು ಆ ಪಾಲಿಕೆ ಅಧಿಕಾರಿಗಳು ಮುಂದಾಗಿಲ್ಲ. ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಫೌಂಟೇನ್ ಅನ್ನ ನಿರ್ವಹಣೆ ಮಾಡದೇ ಇರುವಂತ ಕಾರಣದಿಂದಾಗಿ ಈ ರೀತಿಯಾದ ದುಸ್ಥಿತಿಗೆ ಫೌಂಟೇನ್ಗಳು ಸಾಗಿರುವಂತದ್ದು. ಸದ್ಯ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಒಂದು ಫೌಂಟೇನ್ ಅನ್ನ ನಿರ್ವಹಣೆ ಮಾಡ್ಲಿ ಅನ್ನೋದು ಪ್ರಜಾನುಡಿಯ ಆಶಯವಾಗಿರುವಂತದ್ದು. ಈಗ ನಾನಿರೋದು ಮೈಸೂರಿನ ಅಗ್ರಹಾರ ವೃತ್ತದಲ್ಲಿ. ಈ ಅಗ್ರಹಾರ ವೃತ್ತದಲ್ಲೂ ಸಹ ಮಹಾರಾಜರು ಫೌಂಟೇನ್ ಅನ್ನ ಸಹ ನಿರ್ಮಾಣ ಮಾಡಿದ್ರು. ಮೈಸೂರಿನ ಅಂದವನ್ನ ಹೆಚ್ಚಿಸ್ಲಿಕ್ಕಾಗಿ ಈ ರೀತಿಯಾಗಿ ನಗರದ ಹಲವು ಕಡೆ ಫೌಂಟೇನ್ಗಳನ್ನು ಸಹ ನಿರ್ಮಾಣ ಮಾಡಲಾಗಿದ್ರು. ಈ ಒಂದು ಅಗ್ರಹಾರದಲ್ಲಿರುವಂತಹ ಫೌಂಟೇನ್ ಅನ್ನ ಸಾಕಷ್ಟು ಆಕರ್ಷಣೀಯವಾಗಿರುವಂತದ್ದು. ಈ ಫೌಂಟೇನ್ ನಲ್ಲಿ ಕೇಸರಿ, ಬಿಳಿ, ಹಸಿರು ಬಣ್ಣವನ್ನ ಸಹ ಹಾಕಲಾಗಿದೆ. ಜೊತೆಗೆ ಆ ಒಂದು ಫೌಂಟೇನ್ ನ ಮೇಲ್ಭಾಗದಲ್ಲಿ ಈಶ್ವರನ ಪ್ರತಿಮೆ ಸಹ ಇರುವಂತದ್ದು. ಪ್ರತಿ ಬಾರಿ ಸಹ ದಸರಾ ಸಂದರ್ಭಗಳಲ್ಲಿ ಕೆಲವು ಅನೇಕ ಸಂದರ್ಭಗಳಲ್ಲಿ ಈ ಫೌಂಟೇನ್ಗಳು ಕಾರ್ಯವನ್ನ ನಿರ್ವಹಿಸ್ತವೆ. ಅದನ್ನ ಹೊರತುಪಡಿಸಿದ್ರೆ ಯಾವ ಸಂದರ್ಭದಲ್ಲೂ ಸಹ ಫೌಂಟೇನ್ಗಳು ಕಾರ್ಯವನ್ನು ನಿರ್ವಹಿಸ್ತಾ ಇಲ್ಲ. ಪಾಲಿಕೆ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಈ ರೀತಿಯಾಗಿ ಫೌಂಟೇನ್ಗಳು ಸಂಪೂರ್ಣವಾಗಿ ಹಾಳಾಗಿದೆ. ಜೊತೆಗೆ ಕಾರ್ಯವನ್ನ ನಿರ್ವಹಿಸ್ತಾ ಇಲ್ಲ. ಈ ಕಾರಣಕ್ಕಾಗಿ ಮೈಸೂರಿಗರು ಸಾಕಷ್ಟು ಒಂದಷ್ಟು ಈ ರೀತಿ ಫೌಂಟೇನ್ಗಳನ್ನ ಮತ್ತೆ ಕಾರ್ಯನಿರ್ವಹಿಸುವಂತ ನಿಟ್ಟಿನಲ್ಲಿ ಪಾಲಿಕೆ ಅಧಿಕಾರಿಗಳು ಮುಂದಾಗಬೇಕು ಅನ್ನುವಂಥ ಮಾತುಗಳನ್ನ ಮೈಸೂರಿನ ಜನತೆ ಸಹ ಹೇಳ್ತಾ ಇರುವಂತದ್ದು. ಇದು ಮೈಸೂರಿನ ಅಗ್ರಹಾರದ ವೃತ್ತದಲ್ಲಿರುವಂತ ಫೌಂಟೇನ್ ನ ದುಸ್ಥಿತಿ ಆಗಿರುವಂತದ್ದು. ಇದೇ ರೀತಿಯಾದ ಮತ್ತೊಂದು ಫೌಂಟೇನ್ ನ ಬಳಿಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ, ಬನ್ನಿ.
ಈಗ ನಾನಿರುವಂತದ್ದು ಮೈಸೂರಿನ ವಿಶ್ವೇಶ್ವರಯ್ಯ ವೃತ್ತದಲ್ಲಿ, ಅಂದ್ರೆ ಆಯುರ್ವೇದಿಕ್ ವೃತ್ತ. ಈ ಒಂದು ಆಯುರ್ವೇದಿಕ್ ವೃತ್ತದಲ್ಲೂ ಸಹ ಮೈಸೂರಿನ ಮಹಾರಾಜರು ಫೌಂಟೇನ್ ಅನ್ನ ಸಹ ನಿರ್ಮಾಣ ಮಾಡಿದ್ರು. ಸದ್ಯಕ್ಕೆ ಈ ಒಂದು ಫೌಂಟೇನ್ ನ ದುಸ್ಥಿತಿ ಹೇಗಿದೆ ಅಂತಂದ್ರೆ, ಇಲ್ಲಿ ಫೌಂಟೇನ್ ಇದೆಯಾ ಇಲ್ವಾ ಅನ್ನುವಂತ ಪರಿಸ್ಥಿತಿ ಇರುವಂತದ್ದು. ಅಂದ್ರೆ ಫೌಂಟೇನ್ ನ ಸುತ್ತ ಗಿಡವನ್ನ ಬೆಳೆಸಿರುವಂತ ಕಾರಣದಿಂದಾಗಿ ಫೌಂಟೇನ್ ಸಂಪೂರ್ಣವಾಗಿ ಕಣ್ಮರೆಯಾಗಿದೆ. ಜೊತೆಗೆ ಈ ಒಂದು ಫೌಂಟೇನ್ ಕಾರ್ಯವನ್ನ ನಿರ್ವಹಿಸಿ ಹಲವು ವರ್ಷಗಳೇ ಆಗಿದೆ. ದಸರಾ ಸಂದರ್ಭದಲ್ಲಿ ಸಹ ಈ ಒಂದು ಫೌಂಟೇನ್ ಕಾರ್ಯನಿರ್ವಹಿಸ್ತಿರುವಂತ ಸನ್ನಿವೇಶವು ಸದ್ಯಕ್ಕೆ ಸೃಷ್ಟಿಯಾಗ್ತಿರುವಂತದ್ದು. ಮೈಸೂರಿಗೆ ಅತಿ ಹೆಚ್ಚು ಪ್ರವಾಸಿಗರು ಬಂದಂತ ಸಂದರ್ಭದಲ್ಲಿ, ಜೊತೆಗೆ ಮೈಸೂರು ನಗರದ ಜನತೆ ಸಹ ಈ ಒಂದು ಆಯುರ್ವೇದಿಕ್ ವೃತ್ತಕ್ಕೆ ಬಂದಂತ ಸಂದರ್ಭದಲ್ಲಿ ಫೌಂಟೇನ್ ನಲ್ಲಿ ಚಿಮ್ಮುವಂತ ಆ ಒಂದು ಕಾರಂಜಿಯನ್ನ ಕಣ್ತುಂಬಿಕೊಳ್ತಾ ಇದ್ರು. ಈ ಫೌಂಟೇನ್ಗಳು ಮೈಸೂರಿನ ಹೆರಿಟೇಜ್ ಅನ್ನ ಸಹ ಹೆಚ್ಚಿಸಿದ್ವು. ಆದ್ರೆ ಪಾಲಿಕೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಈ ಒಂದು ಫೌಂಟೇನ್ಗಳು ಕಾರ್ಯನಿರ್ವಹಿಸ್ತಾ ಇರುವಂತ ಕಾರಣದಿಂದಾಗಿ ಸಂಪೂರ್ಣವಾಗಿ ಫೌಂಟೇನ್ಗಳು ಹಾಳಾಗುವಂತ ಪರಿಸ್ಥಿತಿಗೆ ನಿರ್ಮಾಣವಾಗ್ತಾ ಇರುವಂತದ್ದು. ಇದೇ ರೀತಿ ಮತ್ತೊಂದು ಫೌಂಟೇನ್ ಅನ್ನ ಸಹ ನಾನು ನಿಮ್ಗೆ ತೋರ್ಸ್ಕೊಡ್ತೇನೆ, ಬನ್ನಿ. ಮೈಸೂರಿನಲ್ಲಿರುವಂತ ಮತ್ತೊಂದು ಫೌಂಟೇನ್ ಅಂತಂದ್ರೆ ಅಬ್ದುಲ್ ಕಲಾಂ ವೃತ್ತದಲ್ಲಿರುವಂತ ಹೈವೇ ಸರ್ಕಲ್ ನಲ್ಲಿರುವ ಈ ಒಂದು ಫೌಂಟೇನ್. ಈ ಒಂದು ಫೌಂಟೇನ್ ಸದ್ಯಕ್ಕೆ ಇದೀಗ ಕಾರ್ಯವನ್ನ ಸಹ ನಿರ್ವಹಿಸ್ತಾ ಇಲ್ಲ. ಈ ಒಂದು ಫೌಂಟೇನ್ ಅನ್ನ ಸಹ ಬಹಳ ಸುಂದರವಾಗಿ ಮೂಡಿಸಲಾಗಿದೆ. ನಾಲ್ಕು ಭಾಗದಲ್ಲೂ ಸಹ ಆನೆಯ ಮುಖ ಸಹ ಇರುವಂತದ್ದು. ಜೊತೆಗೆ ಆ ಒಂದು ಫೌಂಟೇನ್ ನ ಸುತ್ತ ಸಾಕಷ್ಟು ಗಿಡಗಳನ್ನ ಸಹ ಬೆಳೆಸಲಾಗಿರುವಂತದ್ದು. ಇದು ಹಸಿರಾಗಿ ಸಹ ಇರುವಂತದ್ದು. ಆದ್ರೆ ಈ ಒಂದು ಅಂದವನ್ನ ಹೆಚ್ಚಿಸುವಂತ ನಿಟ್ಟಿನಲ್ಲಿ ಫೌಂಟೇನ್ ಸಂಪೂರ್ಣವಾಗಿ ವಿಫಲವಾಗ್ತಾ ಇದೆ. ಆ ಒಂದು ಫೌಂಟೇನ್ ನಲ್ಲಿ ಚಿಮ್ಮುವಂತ ಕಾರಂಜಿಯನ್ನ ಈ ಹಿಂದೆ ವೀಕ್ಷಣೆ ಮಾಡ್ತಾ ಇದ್ರು. ದಸರಾ ಜಂಬೂ ಸವಾರಿ ಬಂದಂತ ಸಂದರ್ಭದಲ್ಲಿ ಆಯುರ್ವೇದಿಕ ವೃತ್ತ ಮತ್ತೆ ಆ ಹೈವೇ ಸರ್ಕಲ್ ಮಾರ್ಗವಾಗಿ ಬನ್ನಿ ಮಂಟಪವನ್ನ ತಲುಪ್ತಾ ಇತ್ತು. ಪ್ರತಿ ಕ್ಷಣದಲ್ಲೂ ಸಹ ಈ ಒಂದು ಫೌಂಟೇನ್ ಕಾರ್ಯವನ್ನ ನಿರ್ವಹಿಸ್ತಾ ಇತ್ತು. ಆದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಒಂದು ಫೌಂಟೇನ್ ಕಾರ್ಯವನ್ನ ಸಹ ನಿರ್ವಹಿಸ್ತಾ ಇಲ್ಲ. ಇದು ಹೈವೇ ಸರ್ಕಲ್ ನಲ್ಲಿರುವಂತಹ ಫೌಂಟೇನ್ ನ ದುಸ್ಥಿತಿ. ಈಗ ನಾನಿರುವಂತದ್ದು ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ವೃತ್ತದಲ್ಲಿ. ಈ ಒಂದು ವೃತ್ತವನ್ನ ಫೌಂಟೇನ್ ಸರ್ಕಲ್ ಅಂತಾನೂ ಸಹ ಕರೆಯಲಾಗುವಂತದ್ದು. ಈ ಒಂದು ರಾಜ್ಕುಮಾರ್ ವೃತ್ತದಲ್ಲಿರುವಂತಹ ಫೌಂಟೇನ್ ಕೂಡ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸದೇ ಇರುವಂತದ್ದು. ಅಂದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಒಂದು ಫೌಂಟೇನ್ ಕಾರ್ಯವನ್ನ ಸಹ ನಿರ್ವಹಿಸ್ತಾ ಇಲ್ಲ. ಈ ಒಂದು ಫೌಂಟೇನ್ ಸರ್ಕಲ್ಗೆ ಬರುವುದಕ್ಕೂ ಕಾರಣ ಈ ಹಿಂದೆ ಇಲ್ಲಿರುವಂತ ಫೌಂಟೇನ್ ಮೈಸೂರಿನ ಹೃದಯ ಭಾಗವಾದಂತ ಕೆಆರ್ ವೃತ್ತದಲ್ಲಿ ಇದ್ದಂಥದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ನಿಧನದ ಬಳಿಕ ಆ ಒಂದು ಫೌಂಟೇನ್ ಅನ್ನ ಡಾಕ್ಟರ್ ರಾಜ್ಕುಮಾರ್ ವೃತ್ತಕ್ಕೆ ಈ ಒಂದು ಫೌಂಟೇನ್ ಅನ್ನ ಸ್ಥಳಾಂತರ ಮಾಡಲಾಗುತ್ತೆ. ಸದ್ಯಕ್ಕೆ ಈ ಒಂದು ಫೌಂಟೇನ್ ಕೂಡ ಇಲ್ಲಿ ಕಾರ್ಯವನ್ನು ಸಹ ನಿರ್ವಹಿಸ್ತಾ ಇಲ್ಲ. ಬಹಳ ಸುಂದರವಾಗಿರುವಂತ ಈ ಒಂದು ಫೌಂಟೇನ್ ಅನ್ನ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕಾರ್ಯನಿರ್ವಹಿಸ್ತಾ ಇರುವಂತದ್ದು ಮೈಸೂರು ನಗರದ ಜನತೆಗೆ ಬೇಸರವನ್ನು ಸಹ ಮೂಡಿಸಿರುವಂತದ್ದು. ಇದು ಮೈಸೂರು ನಗರದಲ್ಲಿರುವಂತಹ ಫೌಂಟೇನ್ಗಳ ಪರಿಸ್ಥಿತಿ. ಈಗಲಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು, ಅಂದ್ರೆ ಪಾಲಿಕೆ ಅಧಿಕಾರಿಗಳು ಈ ಒಂದು ಫೌಂಟೇನ್ಗಳಿಗೆ ಮರುಜೀವವನ್ನ ಸಹ ನೀಡಬೇಕಾಗಿರುವಂತದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.